ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಸಂಡೂರು ತಾಲೂಕಿನ ತೋರಣಗಲ್ಲು ಹೋಬಳಿ ವ್ಯಾಪ್ತಿಯ ಹೊಸ ದರೋಜಿ ಗ್ರಾಮಕ್ಕೆ ಎಸ್ಸಿಪಿ ಯೋಜನೆಯಡಿಯಲ್ಲಿ ಸುಮಾರು 75 ಲಕ್ಷ ವೆಚ್ಚದಲ್ಲಿ ಸಿಸಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣದ ಕಾಮಗಾರಿಗೆ ಸಂಡೂರಿನ ಶಾಸಕಿ ಅನ್ನಪೂರ್ಣ ಇ ತುಕಾರಾಂ ರವರು ಭೂಮಿ ಪೂಜೆ ಮಾಡಿ ಚಾಲನೆ ನೀಡಿದರು. ಗ್ರಾಮದಲ್ಲಿ ಡಿಎಂಎಫ್ ನಿಧಿಯಲ್ಲಿ 35 ಲಕ್ಷ ರು ವೆಚ್ಚದಲ್ಲಿ ಸಂತೆ ಮಾರುಕಟ್ಟೆ ಹಾಗೂ ಕೆಕೆಆರ್ಡಿಬಿ ಯೋಜನೆಯಡಿಯಲ್ಲಿ 1 ಕೋಟಿ ಅನುದಾನದಲ್ಲಿ ನಿರ್ಮಿತಗೊಂಡ ಕೊಠಡಿಗಳನ್ನು ಉದ್ಘಾಟಿಸಿದರು. ಇದಾದ ನಂತರ ಒಡ್ಡು ಗ್ರಾಮದಲ್ಲಿ 50 ಲಕ್ಷ ರು ವೆಚ್ಚದ ಸಿಸಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಕಾರ್ಯ, ತಾರಾನಗರದ ಗ್ರಾಮದಲ್ಲಿ ಆಶ್ರಯ ಶಾಲೆಗೆ 33 ಲಕ್ಷ ವೆಚ್ಚದ ಕೊಠಡಿಗಳ ನಿರ್ಮಾಣ, ಭುಜಂಗನಗರ ಸರ್ಕಾರಿ ಶಾಲೆಗೆ 33 ಲಕ್ಷ ವೆಚ್ಚದ ಕೊಠಡಿಗಳ ನಿರ್ಮಾಣ ಕಾರ್ಯಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಹಳೆ ದರೋಜಿ ಗ್ರಾಮದಲ್ಲಿ ಕೆಪಿಟಿಸಿಎಲ್ ಸಿಎಸ್ಆರ್ ಯೋಜನೆಯಡಿಯಲ್ಲಿ 40 ಲಕ್ಷ ವೆಚ್ಚದಲ್ಲಿ ನಿರ್ಮಾಣ ಕಾರ್ಯ, ಕೆಕೆಆರ್ಡಿಬಿ ಅಡಿಯಲ್ಲಿ 49.50 ಲಕ್ಷ ಅನುದಾನದಡಿಯಲ್ಲಿ ಮೂರು ಶಾಲಾ ಕೊಠಡಿಗಳು, 75 ಲಕ್ಷ ರು ವೆಚ್ಚದ ಸಿಸಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಕಾರ್ಯಕ್ಕೆ ಚಾಲನೆ ನೀಡಿ ಮಾತನಾಡಿ, ನಾನು ಶಿಕ್ಷಣ ಕ್ಷೇತ್ರ ಹಾಗೂ ಕ್ಷೇತ್ರದ ಅಭಿವೃದ್ಧಿ ಕಾರ್ಯವೇ ನನ್ನ ಮೊದಲ ಆದ್ಯತೆ ನೀಡುತ್ತೇನೆ ಎಂದು ತಿಳಿಸಿದರು. ದರೋಜಿ ಗ್ರಾಮದ ಸರ್ಕಾರಿ ಶಾಲೆಯ ಎಲ್ಲ ತರಗತಿಗಳಿಗೆ ಭೇಟಿ ನೀಡಿ ಶಿಕ್ಷಕರ ಕೊರತೆ ನೀಗಿಸಲು ನಾನು ಶಿಕ್ಷಣ ಸಚಿವರಿಗೆ ಈಗಾಗಲೇ ಮನವಿ ಸಲ್ಲಿಸಿದ್ದು, ಈ ವಿಚಾರವಾಗಿ ನಾನು ಸದನದಲ್ಲಿಯೂ ಪ್ರಸ್ತಾವನೆ ಸಲ್ಲಿಸಿದ್ದೇನೆ ಎಂದು ತಿಳಿಸಿದರು. ಶಾಲಾ ಮಕ್ಕಳಿಗೆ ನೀವು ಪ್ರತಿನಿತ್ಯ ಪುಸ್ತಕಗಳನ್ನು ಓದಬೇಕು. ಇದರಿಂದ ನಿಮ್ಮ ಜ್ಞಾನ ಸಂಪಾದನೆ ಹೆಚ್ಚಾಗುತ್ತದೆಯೇ ಹೊರತು ಮೊಬೈಲ್ ಬಳಕೆಯಿಂದ ನಿಮ್ಮ ಶೈಕ್ಷಣಿಕ ಜ್ಞಾನವನ್ನು ಕಳೆದುಕೊಳ್ಳಬೇಡಿ. ಮೊಬೈಲ್ ಬಳಕೆಯಿಂದ ನಿಮಗೆ ಏನಾದರೂ ಅಗತ್ಯ ವಿಷಯವನ್ನು ಮಾತ್ರ ಕಂಡುಕೊಳ್ಳಬೇಕು ಎಂದು ತಿಳಿಸಿದರು. ನೀವು ಚೆನ್ನಾಗಿ ಓದಿಕೊಂಡರೆ ಒಳ್ಳೆಯ ಜ್ಞಾನಿಯಾಗಲು ಸಾಧ್ಯವಾಗುತ್ತದೆ ಎಂದು ಶಾಲಾ ಮಕ್ಕಳಿಗೆ ಕಿವಿಮಾತು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಮುಖಂಡರು, ಅಧ್ಯಕ್ಷರು, ಉಪಾಧ್ಯಕ್ಷರು ನಾಗರಾಜ್, ಅಹಮದ್, ಡಾಕ್ಟರ್ ತಿಪ್ಪೇಸ್ವಾಮಿ, ಸಿ ಬಸಪ್ಪ, ವಿ ಜನಾರ್ದನ್, ಮಾರೆಪ್ಪ ಹಾಗೂ ಇತರರು ಭಾಗವಹಿಸಿದ್ದರು. ವರದಿಗಾರರು ರಾಜು ಪಳ್ಳೆಗರ್, A2Z TV, Sandur taluk.
ಪಾಠ ಮಾಡ್ತಾ ಇಲ್ವಾ? ನೀವು ಡೈಲಿ ಮಾಡಿಸ್ತೀರಾ ಹೊರಗಡೆ? ಹೊರಗಡೆ ಇದೆ. ಊಟ ಚೆನ್ನಾಗಿರ್ತದಾ? ಈಗೆಲ್ಲ ನಿಮ್ಗೆ ಏನ್ ತೊಂದ್ರೆ ಇಲ್ಲ ಕಲಿಯೋದಕ್ಕೆ? ಟೀಚರ್ಸ್ ಎಲ್ಲ ಸರಿಯಾಗಿ ಪಾಠ ಮಾಡ್ತಾ ಇದ್ದಾರೆ. ನೀವೆಲ್ಲ ರೆಗ್ಯುಲರ್ ಆಗಿ ಬರ್ತಾ ಇದ್ದೀರಾ ಸ್ಕೂಲಿಗೆ? ಎಲ್ಲ ದರೋಜರೇನಾ? ಬೇರೆ ಎಲ್ಲರೂ ದರೋಜರೇ. ರೆಗ್ಯುಲರ್ ಆಗಿ ನೀವೆಲ್ಲ ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ದೀರಾ? ಅಕಸ್ಮಾತ್ ನಿಮ್ಗೆ ಏನಾನ ಅರ್ಥ ಆಗಿಲ್ಲ ಅಂದ್ರೆ ಮೇಡಮ್ ಅಂತ ಕೇಳ್ಬೇಕು ನೀವು. ಯಾವ್ದೇ ಸಬ್ಜೆಕ್ಟ್ ಅರ್ಥ ಆಗಿಲ್ಲ ಅಂದ್ರೂ ಕೂಡ. ಯಾರ್ಯಾರು ಜಾಸ್ತಿ ಮೊಬೈಲ್ ಯೂಸ್ ಮಾಡ್ತಾರೆ ಕೈ ಎತ್ರಿ.
ಮನ್ಯಾಗ ಮೊಬೈಲ್ ಯೂಸ್ ಮಾಡಲ್ಲ, ಶಾಲೆಗೆ ಮಾಡಲ್ಲ ಮೇಡಮ್, ಮನ್ಯಾಗ ಕೇಳ. ಸುಳ್ಳು ಹೇಳ್ಬೇಡ್ರಿ, ಯಾರು ಯೂಸ್ ಮಾಡ್ತೀರಿ ಹೇಳ್ರಿ.
ಹೇಳ್ಬೇಕು, ಕರೆಕ್ಟಾಗಿ ಹೇಳ್ಬೇಕು.
ಎದಕ್ ಯೂಸ್ ಮಾಡ್ತೀರಿ ಅದನ್ನು ಹೇಳ್ಬೇಕು.
ಯಾರ್ಯಾರು ಮೊಬೈಲ್ ಯೂಸ್ ಮಾಡ್ತೀರಿ? ಮೊಬೈಲ್ ಮುಟ್ಟಲ್ಲ. ಅಪ್ಪ, ಎಷ್ಟು ಜನ ಮಕ್ಕಳಪ್ಪ ನಮ್ಮ ದರೋಜಿ ಮಕ್ಕಳು. ಮುಟ್ಟಲ್ಲ. ಯಾರು ಜಾಸ್ತಿ ಮೊಬೈಲಾಗ ನಿಮ್ಮ ಫುಲ್ ಡೇನ ನೀವು ಯಾರು ಕಳೀತಾ ಇದ್ದೀರಿ? ಅದರಿಂದ ನೀವು ಎಷ್ಟು ಜ್ಞಾನ ಸಂಪಾದನೆ ಮಾಡಿರಿ? ಪುಸ್ತಕ ಓದೋದ್ರಿಂದ ನಿಮ್ಮ ಜ್ಞಾನ ಸಂಪಾದನೆ ಎಷ್ಟು ಆಗ್ತದೆ ಅನ್ನೋದು ನೀವೇ ನಿಮ್ಮ ಮನ್ಸಿಗೆ ನೀವೇ ಕೇಳ್ಕೊಳ್ಳಿ. ಪುಸ್ತಕ ಓದೋದ್ರಿಂದ ನಮ್ಮ ಜ್ಞಾನ ಸಂಪಾದನೆ ಜಾಸ್ತಿ ಆಗ್ತದೆ, ಮೊಬೈಲ್ ನೋಡೋದ್ರಿಂದ? ಹೇಳಿ. ಪುಸ್ತಕ ಓದೋದ್ರಿಂದ. ಮತ್ತೆ ಯಾಕೆ ಜಾಸ್ತಿ ಮೊಬೈಲ್ ಆಗಿರ್ತೀರಿ ನೀವೆಲ್ಲ? ಪುಸ್ತಕ ಇದು ಮೊಬೈಲ್ ಒಂದು ಮಾಧ್ಯಮ ಮಾತ್ರ. ನಮ್ಗೇನು ಇದು ಬೇಕು, ಇನ್ಫಾರ್ಮೇಶನ್ ಬೇಕು, ಅಷ್ಟು ಮಾತ್ರ ಕೊಡ್ತೈತೆ. ಆದ್ರೆ ಪುಸ್ತಕ ನಿಮ್ಗೆ ಆಳವಾದ ಜ್ಞಾನ ಕೊಡ್ತದೆ, ಗೊತ್ತಾಯ್ತಾ?
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.